Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನೀವು ಒಳ್ಳೆಯದಾಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಹೇಳ್ತೀರಾ, ಎಲ್ಲ ಸುಳ್ಳು, ಅದೇನೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಆದರೆ ಡೀಟೇಲಾಗಿ ಇವಾಗ ಆಗಸ್ಟ್ ತಿಂಗಳ ಮಾಸ ಭವಿಷ್ಯದಲ್ಲಿ ನಿಮಗೆ ಮಕರ ರಾಶಿಯವರಿಗೆ ಏನೆಲ್ಲ ತೊಂದರೆಗಳಿವೆ, ಯಾವೆಲ್ಲ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಕರ ರಾಶಿಯವರು ಪೂರ್ತಿಯಾಗಿ ವಿಡಿಯೋನ ನೋಡಿ. ನಿಮ್ಮ ಎಷ್ಟೇ ಕಷ್ಟಗಳಿದ್ರೂ ಅದಕ್ಕೆ ಪರಿಹಾರ ಅನ್ನೋದು ಇದ್ದೇ ಇರುತ್ತಲ್ವ, ಆ ಪರಿಹಾರನ ಮಾಡಿಕೊಂಡ್ರೆ ಸ್ವಲ್ಪನಾದರೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಆದರೆ ನಿಮಗೆ ಇವಾಗ ನೀವು ಸ್ವಲ್ಪ ಕಾಯಲೇಬೇಕಾಗುತ್ತೆ. ಎಲ್ಲ ರಾಶಿಗಳಲ್ಲಿ ಅಂದರೆ ಎಲ್ಲ ಗ್ರಹಗಳು ಸ್ವಲ್ಪ ಬದಲಾವಣೆಯನ್ನು ಹೊಂದಿದ್ದಾರೆ, ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಬನ್ನಿ ನೋಡೋಣ. ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಬರ್ತಾ ಇದ್ದೀನಿ. ಹಾಗೆ ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಆಗಸ್ಟ್ ತಿಂಗಳಲ್ಲಿ, ಯಾವ ಶುಭ ಫಲ ಇದೆ, ಯಾವ ಅಶುಭ ಫಲ ಇದೆ ಅನ್ನೋದನ್ನು ನೋಡೋಣ. ಆಲ್ರೆಡಿ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂತ ಎಲ್ಲ ಹೇಳ್ಕೊಂಡಿದ್ದೀರಾ, ಅಂದರೆ ನಮ್ಮ ಟೈಮೇ ಸರಿ ಇಲ್ಲ ಅಂತ ನೀವು ಮಾತಾಡ್ತೀರಾ ಮಕರ ರಾಶಿಯವರು. ಹಾಗಾಗಿ ಏನಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದರೆ, ರಾಹು ಬದಲಾವಣೆ, ಶನಿ ಬದಲಾವಣೆ, ಕೇತು ಬದಲಾವಣೆ, ಹಾಗೆ ಗುರುವಿನ ಬದಲಾವಣೆಯಿಂದ ಕೂಡ ಟೈಮ್ ಕೆಟ್ಟಿದೆ ಅಂತಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದಾರೆ. ಹಾಗೆ ನೋಡಿದರೆ ಮಕರ ರಾಶಿಯವರಿಗೆ ಎರಡನೇ ಮನೆ ಶನಿ, ಮೂರನೇ ಮನೆ, ಎರಡನೇ ಮನೆ ರಾಹು ಮತ್ತು ಮೂರನೇ ಮನೆ ಶನಿ. ಸೊ ಏನಾಗುತ್ತಪ್ಪ ಅಂದರೆ, ಎರಡನೇ ಮನೆಯಲ್ಲಿ ರಾಹು ಇರೋದು ತುಂಬ ಕುಟುಂಬವನ್ನು ತುಂಬ ಕೆರಳಿಸುತ್ತೆ. ಅಂದರೆ ಕುಟುಂಬದಿಂದ ತುಂಬ ಕಲಹ, ಜಗಳ ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗೆ ಮೂರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಅಣ್ಣ ತಮ್ಮಂದಿರ ಕಿರಿಕು, ಅಕ್ಕ ತಂಗಿಯರ ಕಿರಿಕು, ಫ್ರೆಂಡ್ಸು ಇಂದ ದೂರ ಆಗೋದು ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಅದರ ಜೊತೆ ನೋಡಿ ಆರನೇ ಮನೆಯಲ್ಲಿ ಗುರು ಮತ್ತು ಶುಕ್ರ, ಈ ಒಳ್ಳೆ ಗ್ರಹಗಳು, ಶುಕ್ರ ಕೂಡ ಐದನೇ ಮನೆಯಲ್ಲಿ ಇದ್ದವನು ಆರನೇ ಮನೆಗೆ ಹೋಗ್ತಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಆರನೇ ಮನೆಯಲ್ಲಿ ಗುರುಗ್ರಹ ನಷ್ಟ, ಜಗಳ, ಕೋಪ ಇವೆಲ್ಲವನ್ನು ತರಿಸುತ್ತೆ. ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂದರೆ ಅದರ ಜೊತೆಗೆ ಮೇಲಿಂದ ಮೇಲೆ ಏನಾದರೂ ಒಂದು ಆಗ್ತಾನೇ ಇರುತ್ತೆ ಅಂತ ಹೇಳೋದು ಇದಕ್ಕೇನೆ. ಏಳನೇ ಮನೆಯಲ್ಲಿ ರವಿ ಬುಧ ಇದ್ದಾರೆ. ಏಳನೇ ಮನೆ ರವಿ ಬುಧ ಓಕೆ, ಯಾಕಂದರೆ ಅದೇನಾಗುತ್ತೆ ಎಲ್ಲೋ ಒಂದು ಕಡೆ ನೋಡಿ, ಅದರಲ್ಲೂ ಮತ್ತು ಶನಿ ದೃಷ್ಟಿ 3 4 5 6 7 9ನೇ ಮನೆಗೆ ಶನಿ ದೃಷ್ಟಿ ಕೂಡ ಬೀಳುತ್ತೆ. ಹಾಗೆ ಏಳನೇ ಮನೆಯಲ್ಲಿ ರವಿ ಬುಧ ಇರೋದು ನಿಮ್ಮ ಒಂದು ಪಾರ್ಟ್ನರ್ಸಿಂದ ಸ್ವಲ್ಪ ಒಳ್ಳೆಯದಾಗ್ಬೋದು, ಅಥವಾ ಯಾರೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿದ್ದೀರಾ ಅವರು ಸ್ವಲ್ಪ ಬೆನಿಫಿಟ್ ಪಡಿಬೋದು. ಗೌರ್ಮೆಂಟ್ ಕೆಲಸದಿಂದ ಏನಾದರೂ ನಿಮಗೆ ಲಾಭ ಇದೆ ಅಂತೂ ಅಂದ್ಕೊಳ್ಳೋಕೆ ಹೋಗಬೇಡಿ, ತುಂಬ ಲಾಭ ಅಂತೂ ಸಿಗೋದಿಲ್ಲ. ಮತ್ತು ಮಕರ ರಾಶಿಯವರಿಗೆ ಯಾಕಂದರೆ ಟೈಮ್ ಆಲ್ರೆಡಿ ಕೆಟ್ಟಿದೆ ಅಂತ ಹೇಳ್ತಾರೆ.
ಲಾಭದ ಒಂದು ಮನೆಗಳೆಲ್ಲ ಲಾಕ್ ಆಗಿದೆ. ಹೌದು, ಲಾಭದ ಮನೆಯೆಲ್ಲ ಲಾಕ್ ಆಗಿದೆ. ನಿಮಗೆ ಒಂದು ಗ್ರಹಗಳ ಬದಲಾವಣೆಯಿಂದ ಈ ರೀತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ 6ನೇ ಮನೆ, 3ನೇ ಮನೆ, ಹೀಗೆ 8ನೇ ಮನೆ ಹೀಗೆಲ್ಲ ಲಾಕ್ ಆಗಿದ್ದಾವೆ. ಒಳ್ಳೆ ನಿಮಗೆ ಇನ್ನೂ ಸ್ವಲ್ಪ ಟೈಮ್ ಮುಂದಕ್ಕೆ ಹೋಗ್ಬೇಕಂದ್ರೆ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಹಾಗಾಗಿ ಆದಷ್ಟು ಮಕರ ರಾಶಿಯವರು ಎಷ್ಟು ನೀವು ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ, ನೀವು ಎಷ್ಟು ಪರಿಹಾರ ಮಾಡಿಕೊಂಡ್ರೆ ಅಷ್ಟು ಸೇಫ್ ಆಗಿರ್ತೀರಾ ಅಂತ ಹೇಳ್ಬೋದು. ಯಾಕಂದರೆ ನೀವು ಒಂದು ರಾಹುವಿನ ಆರಾಧನೆ ಮಾಡಿಸೋದು ಮತ್ತು ಒಂದು ಶನಿ ಗ್ರಹವನ್ನು ಆರಾಧಿಸಬೇಕಾಗುತ್ತೆ, ಶನಿ ಹೋಮ ಕೂಡ ಮಾಡಬೇಕಾಗುತ್ತೆ. ಆ ದೇವರನ್ನು ಅವಾಗವಾಗ ಹೋಗಿ ನೀವು ದರ್ಶನ ಮಾಡಬೇಕಾಗುತ್ತೆ. ಪ್ರತಿ ಶನಿವಾರ ಶನಿ ಟೆಂಪಲ್ಗೆ ಹೋಗಿ ಬನ್ನಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಮತ್ತು ರಾಹು ಕಾಲದಲ್ಲಿ ಮನೇಲೇ ಕೂತ್ಕೊಂಡು ರಾಹುವಿನ ಒಂದು ಮಂತ್ರ ಆಗಿರ್ಬೋದು, ಜಪ ಆಗಿರ್ಬೋದು ಮಾಡ್ಕೊಳ್ಬಹುದು. ನಮ್ಮಲ್ಲಿ ಸಿಕ್ಕುವಂಥ ಒಂದು ರಾಹುವಿನ ಒಂದು ಸ್ತೋತ್ರ ತಗೊಂಡು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಿ, ತುಂಬ ಯೋಗವನ್ನು ಕೊಡ್ತಾನೆ. ಯಾಕಂದರೆ ಎರಡನೇ ಮನೆ ಧನಸ್ಥಾನದಲ್ಲಿ ರಾಹು ಕೂತ್ಕೊಂಡ್ಬಿಟ್ಟಿದ್ದಾನೆ, ಧನಸ್ಥಾನದಲ್ಲಿ ಕೂತಿದ್ದಾನೆ. ಆದರೆ ಅದು ಶನಿ ಮನೆ ಆಗಿರೋದ್ರಿಂದ, ತನ್ನ ರಾಶಿಯಾಧಿಪತಿಯ ಮನೆ ಕೂಡ ಆಗಿರೋದ್ರಿಂದ ಅಲ್ಲೂ ಎಲ್ಲೋ ನಿಮಗೆ ಒಂದು ಕಡೆ ರಾಹುವನ್ನು ಆರಾಧಿಸಿದಾಗ ಯೋಗವನ್ನು ಕೊಡ್ತಾನೆ ಅಂತ ಹೇಳ್ತೀನಿ. ಹಾಗಾಗಿ ರಾಹುವಿನ ಪೂಜೆ ಅಂದರೆ ಮಂತ್ರವನ್ನು, ರಾಹುವಿನ ಮಂತ್ರವನ್ನು ಹೇಳ್ಕೊಳ್ಳಿ ಕೂತ್ಕೊಂಡು ಯೋಗವನ್ನು ಪಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಯಾವುದೇ ರಾಹು ಅಂದರೆ ರಾಹು ಸ್ಟೋನ್, ಯಾಕಂದರೆ ರಾಹು ಸ್ಟೋನ್ ನಾವು ಯಾರಿಗಾದರೂ ತಗೋಬೇಕಂತಂದರೆ ಭಯ ಬೀಳ್ತಾರೆ. ಯಾಕಂದರೆ ಕೊಟ್ಟರೆ ತುಂಬ ಯೋಗವನ್ನು ಕೊಡ್ತಾನೆ ರಾಹು ಕೇತು, ಇಲ್ಲ ಅಂದರೆ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಅದನ್ನು ನೀವು ದೇವರ ಮನೇಲಿ ಇಟ್ಟು ಪೂಜೆ ಮಾಡಿ, ಒಂದು ಹಾಲಭಿಷೇಕ ಮಾಡಿ, ನೀರಿನ ಅಭಿಷೇಕ ಮಾಡಿ, ಹೊಂಬಾಳೆಯನ್ನು ಇಟ್ಟು ಪೂಜೆ ಮಾಡಿ ಅಂತ ರಾಹುವಿನ ಒಂದು ಸ್ಟೋನನ್ನು ನಾವು ತಗೋಬೋದು. ಆದರೆ ಅದನ್ನು ನಾವು ಕೈಯಲ್ಲಿ ಧರಿಸೋ ಹಾಗಿಲ್ಲ. ಮತ್ತು ಅದನ್ನು ನಾವು ದೇವ್ರ ಮನೇಲಿ ಇಟ್ಟು ನಿಮ್ಮ ಪೂಜೆನ ಮಾಡ್ಕೋಬೋದಷ್ಟೇ. ಒಂದು ಸ್ಟೋನ್ ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ, ಮತ್ತು ನೀವು ಏನು ಅಂದ್ಕೊಂಡ್ರೆ ಅದೆಲ್ಲ ಪಾಸಿಟಿವ್ ಆಗುತ್ತೆ. ಯಾರ ಜಾತಕದಲ್ಲಿ ರಾಹು ಒಳ್ಳೆ ಜಾಗದಲ್ಲಿ ಇದ್ದಾನೆ, ಯಾರ ಜಾತಕದಲ್ಲಿ ರಾಹು ಯೋಗಕಾರಕನಾಗಿದ್ದಾನೆ, ಅವರಿಗೆಲ್ಲರಿಗೂ ಕೂಡ ಈ ರಾಹುವಿನ ಸ್ಟೋನಿಂದ ತುಂಬ ಯೋಗವನ್ನು ಪಡಿತೀರಾ. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತು ಒಂದು ಆದ್ದರಿಂದ ನೀವು ಪಾಸಿಟಿವ್ ಆದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ಕೋಬೇಕು. ಯಾಕಂದರೆ ರಾಹುನ ತುಂಬ ಬೇಡ್ಕೊಳ್ಬೇಕು. ಎಲ್ಲರೂ ಹೇಳ್ತಾರೆ ಯೋಗ ಕೊಟ್ಟ ಅಂದರೆ ಅದು ಚೆನ್ನಾಗಿ ಕೊಡ್ತಾನೆ ಅಂತ. ಹಾಗೆ ನಿಮ್ಮ ಮಕರ ರಾಶಿಯವರು ಕೂಡ ಎರಡನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗಿಯೂ ನಿಮಗೆ ಯೋಗವನ್ನು ಕೊಡ್ತಾನೆ. ರಾಹುವಿನ ಒಂದು ಸ್ಟೋನನ್ನು ದಯವಿಟ್ಟು ನೀವು ತಗೊಂಡು ನೀವು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆನ ಮಾಡಿ, ಅದಕ್ಕೆ ಹಾಲಭಿಷೇಕ ಎಲ್ಲ ಮಾಡಿ ನೀವು ಅದನ್ನು ನೋಡಿ ಒಮ್ಮೆ ಮತ್ತು ರಾಹು ಸ್ತೋತ್ರವನ್ನು ಹೇಳ್ಕೊಳ್ಳಿ ದೇವ್ರ ಮನೇಲಿ ಕೂತ್ಕೊಂಡು, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಮಕರ ರಾಶಿಯವರಿಗೆ. ಮಕರ ರಾಶಿಯವರು ಮುಖ್ಯವಾಗಿ ಪರಿಹಾರವಾಗಿ ಬೇಕಾಗಿರುವಂಥ ಒಂದು ಸ್ಟೋನ್ ಆಗಿರುತ್ತೆ. ಅದಕ್ಕಾಗಿ ನೀವು 8ರಲ್ಲಿ ಕೇತು ಇರ್ತಾನೆ. 8ನೇ ಮನೆಯಲ್ಲಿ ಕೇತು ಇದ್ದಾಗ ನಿಮ್ಮ ಮನೆಯಲ್ಲಿ ಸಡನ್ ಅಪಘಾತಗಳು, ಸಡನ್ ಯಾರಿಗಾದರೂ ಹುಷಾರಿಲ್ಲದೆ ಆಗೋದು, ಅಥವಾ ನಿಮ್ಗೆ ಏನಾದರೂ ಸಡನ್ನಾಗಿ ಬಿದ್ದು ಕೈಕಾಲು ಮುರ್ಕೊಳ್ಳೋದು, ಕೈಕಾಲು ಅಪ್ಸೆಟ್ ಆಗೋದು, ಮೂಳೆಗೆ ಸಂಬಂಧಪಟ್ಟಿರೋ ಯಾವುದಾದ್ರೂ ಒಂದು ಇದು ಮಾಡ್ಕೊಳ್ಳೋದು, ಅದೆಲ್ಲ ಕೂಡ ಆಗ್ತಾ ಇರುತ್ತೆ. 9ರಲ್ಲಿ ಕುಜ ಇದ್ದಾಗ ಏನಾಗುತ್ತೆ, 9ನೇ ಮನೆ ಕುಜ ನಿಮಗೆ ಪ್ರಾಪರ್ಟಿ ಮನೆ ಅಂತ ಎಲ್ಲ ಬಂದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಒಳ್ಳೇದು ಮಾಡ್ತಾನೆ. ಯಾಕಂದರೆ ಕುಜ 9ನೇ ಮನೆ ಇರ್ತಾನೆ. ಇಷ್ಟು ದಿನ ನಿಮಗೆ 8ರಲ್ಲಿ ಕುಜ ಇದ್ದ.
ನೀವು ಅಲ್ಲೂ ಕೂಡ ಕೇಸ್ ಕಂಪ್ಲೇಂಟ್ ಪ್ರಾಪರ್ಟಿ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ನೀವು ಸಿಕ್ಕಾಕೊಳ್ತಾ ಇದ್ರಿ. ಆದರೆ ಇವಾಗ ಹಂಗಾಗಲ್ಲ. 9ರಲ್ಲಿ ಕುಜ ಇರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಎಳೆ, ಒಂದು ನೂಲಿನ ಎಳೆಯಲ್ಲಿ ನಿಮಗೆ ಸಹಾಯ ಮಾಡ್ತಾನೆ. ಯಾರ್ಯಾರು ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಾ, ಯಾರ್ಯಾರು ಜಾಗಕ್ಕೆ ಅಂದರೆ ಈ ಜಾಗದ ಮೇಲೆ ದುಡ್ಡು ಹಾಕ್ತಿದ್ದೀರಾ, ಅದರಲ್ಲಿ ಲಾಕ್ ಆಗಿದ್ದೀರಾ, ಅವರೆಲ್ಲ ಒಂದು ಕಡೆ ಈಚೆ ಬರ್ತೀರಾ ಅಂತ ಹೇಳುತ್ತೆ. ಹಾಗೆ ನೀವು ಖಂಡಿತವಾಗ್ಲೂ ಪರಿಹಾರ ಮಾತ್ರ ಮಾಡಿಕೊಳ್ಬೇಕಾಗುತ್ತೆ. ನಾನು ಏನು ಹೇಳಿದೆ, ರಾಹುನೇ ರಾಹು ರಾಹುನೇ ನಿಮಗೆ ಯೋಗ, ರಾಹುನೇ ಯೋಗಕಾರಕ. ಇವಾಗ ಕುಂಭರಾಶಿಯಲ್ಲಿ ರಾಹು ಇರಬೇಕಾದ್ರೆ ಅದು ಧನಸ್ಥಾನ. ನಿಮಗೆ ಮಕರ ರಾಶಿಯವರಿಗೆ ಧನಸ್ಥಾನ ಆಗಿರುತ್ತೆ. ಧನಸ್ಥಾನದಲ್ಲಿ ಧನಾಧಿಪತಿ ಶನಿ ಮೂರನೇ ಮನೆಯಲ್ಲಿ ಇದ್ದಾಗ ರಾಹು ಅಲ್ಲಿ ಬಂದಿದ್ದಾನೆ. ಶತಭಿಷ ನಕ್ಷತ್ರದಲ್ಲಿ ರಾಹು ಬಂದಿರೋದ್ರಿಂದ ಖಂಡಿತವಾಗ್ಲೂ ರಾಹುವನ್ನು ಆರಾಧನೆ ಮಾಡಿ, ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಹೋಗಿ ರಾಹು ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗೋ ಬದಲು ರಾಹುವನ್ನು ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಇನ್ನೂ ಒಂದು ವರ್ಷ ಆದಮೇಲೆ ರಾಹು ನಿಮ್ಮ ಒಂದು ರಾಶಿಗೆ ಬರ್ತಾನೆ. ಆವಾಗಲೂ ಕೂಡ ನಿಮಗೆ ಲೈಫು ಟೈಮ್ ಇದನ್ನ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಯೋಗವನ್ನು, ರಾಹುವಿನ ಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ಸ್ಟೋನನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಖಂಡಿತ ರಾಹು ಸ್ಟೋನ್ ಅಂದರೆ ಇಲ್ಲಿ ನಿಮಗೆ ಸಿಗುತ್ತೆ. ಯಾರಾದ್ರೂ ಅಂದರೆ ಆ ಜ್ಯೋತಿಷಿಗಳ ಹತ್ರನೂ ಸಿಗುತ್ತೆ, ಮತ್ತು ನೀವು ಹೊರಗಡೆನೂ ತಗೋಬೋದು. ನಿಮಗೆ ಎಲ್ಲಿ ಕಡಿಮೆ ರೇಟಲ್ಲಿ ನಿಮಗೆ ಆಗಿ ಬರುತ್ತೆ ನೋಡಿ, ನಿಮ್ಮ ಬೆಲೆಗೆ ತಕ್ಕಂತೆ ತೊಗೊಂಡು ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಯಾವುದೇ ಪ್ರಾಬ್ಲಮ್ ಇದ್ದರೂ, ಯಾವುದೇ ಡಿಸ್ಟರ್ಬ್ ಇದ್ದರೂ, ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಇದ್ದರೂ ಕೂಡ ಕಮ್ಮಿ ಆಗ್ತಾ ಬರ್ತೀರಾ. ಯಾಕಂದರೆ ಆಲ್ರೆಡಿ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಬಂದ ಮೇಲೆ ಪರ್ಟಿಕ್ಯುಲರಾಗಿ ಇಂಥದ್ದು ಸ್ಟೋನನ್ನು ಯೂಸ್ ಮಾಡಬೇಕು ಅಂತ ಈ ಮಕರ ರಾಶಿಯವ್ರಿಗೆ ಹೇಳ್ತೀನಿ. ಮಕರ ರಾಶಿಯವರು ಇಂದ್ರನೀಲಮಣಿ ಕೂಡ ಯೂಸ್ ಮಾಡ್ಬೋದು, ಕೈಯಲ್ಲಿ ಧರಿಸ್ಬೋದು. ಅದನ್ನು ಏನಂದರೆ ಇವಾಗ ಹೇಳ್ತಾ ಬಂದೆ ನೋಡಿ, ನಿಮಗೆ ರಾಹುವಿನ ಒಂದು ಸ್ಟೋನ್ ಅದರ ಒಂದು ಯೋಗವನ್ನು ನೀವು ಪಡ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ನೀವು ಚೆನ್ನಾಗಿರ್ತೀರಿ, ನೀವು ಎಲ್ಲ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ರಾಹುವನ್ನು ಆರಾಧಿಸಿ, ರಾಹುವಿನ ಸ್ಟೋನ್ಗೆ ದೇವರ ಮನೇಲಿ ಇಡಿ. ದೇವರ ಮನೇಲಿ ಇಟ್ಟು ಅದಕ್ಕೆ ಅಭಿಷೇಕ, ಹಾಲಭಿಷೇಕ, ನೀರಭಿಷೇಕ, ಹೊಂಬಾಳೆ, ಸಂಪಿಗೆ ಹೂ, ಜಾಜಿ ಹೂ, ಮಲ್ಲಿಗೆ ಹೂ, ಈ ಥರ ಹೂಗಳನ್ನು ಇಟ್ಟು ಪೂಜೆ ಮಾಡಿದಲ್ಲಿ ಖಂಡಿತವಾಗ್ಲೂ ಅದು ನಿಮ್ಮ ಕೈಯಲ್ಲಿ ಇಟ್ಕೋಬೋದು. ನೀವು ರಾಹು ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕಾಗುತ್ತೆ. ಆದರೆ ರಾಹುವಿನ ಒಂದು ಸ್ಟೋನ್ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ನೀವು ಬೇಡಿಕೊಂಡಿದ್ದಾದಲ್ಲಿ ಎಲ್ಲ ಕೆಲಸ ಕೂಡ ನಿಮಗೆ ಚೆನ್ನಾಗಾಗುತ್ತೆ. ವೀಕ್ಷಕರೇ, ಈ ಮಕರ ರಾಶಿಯವರು ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇದು ಒಂದು ಮಾಡಿಕೊಂಡ್ರೆ ನೀವು ಮಕರ ರಾಶಿಯವರು ಏನೆಲ್ಲ ಪ್ರಾಬ್ಲಮಲ್ಲಿ ಇದ್ದೀರಾ ಅದರಿಂದ ಖಂಡಿತವಾಗ್ಲೂ ಹೊರ ಬರ್ತೀರಿ. ಯಾಕಂದರೆ ಇದು ಸುಲಭವಾಗಿ ನಿಮಗೆ ಎಲ್ಲೂ ಸಿಕ್ಕಲ್ಲ. ಈ ರಾಹುವಿನ ಸ್ಟೋನ್ ಬೇಕಂದರೆ ನೀವು ಕೆಲವೊಮ್ಮೆ ವಿಸಿಟ್ ಅಂದರೆ ತುಂಬ ಎಲ್ಲ ಕಡೆ ಸಿಗಲ್ಲ, ಕೆಲವು ಜಾಗದಲ್ಲಿ ಮಾತ್ರ ಸಿಗುತ್ತೆ. ಖಂಡಿತ ನೀವು ಈ ಸ್ಟೋನನ್ನು ತೊಗೊಂಡು ಬಂದು ಪೂಜೆನ ಮಾಡ್ಕೊಳ್ಳಿ. ಮತ್ತು ರಾಹುವಿನ ಸ್ಟೋನ್ ತೊಗೊಳ್ಳಿ. ಈ ಯೋಗ ನಿಮ್ಮ ಏನು ಟೈಮ್ ಕೆಟ್ಟಿದೆ ಅದೆಲ್ಲ ಕೂಡ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅದನ್ನು ನೀವು ಪರಿಹಾರ ಒಂದೇ ಒಂದು ಕಷ್ಟಗಳನ್ನು ಕೂಡ ನೀವು ಆ ಕಷ್ಟಗಳನ್ನು ನಿಮ್ಮ ಕಷ್ಟ ಹೋಗ್ತಾ ಬರುತ್ತೆ. ನೀವು ರಾಹುವನ್ನು ತುಂಬ ಆರಾಧಿಸಿ ಅಂತ ಹೇಳ್ತೀನಿ. ಅತಿ ಹೆಚ್ಚು ಆದಷ್ಟು ಮುಖ್ಯ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಮಕರ ರಾಶಿಯವರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗಿರೋ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ರಾಹು ಸ್ಟೋನನ್ನು ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೂ ಫುಲ್ ಸ್ಟಾಪ್ ಹಾಕ್ಬೋದು. ತುಂಬ ಜನ ಹೇಳ್ತಾ ಇದ್ರಿ, ನೀವು ಎಷ್ಟು ಹೇಳಿದ್ರು ಮೇಡಮ್ ನಮಗೆ ಕೆಟ್ಟದೇ ಆಗ್ತಾ ಇದೆ, ಮತ್ತು ನಾವು ಸೋತು ಹೋಗಿದ್ದೀವಿ, ನಮ್ಗೆ ತುಂಬ ಪ್ರಾಬ್ಲಮಲ್ಲಿದ್ದೀವಿ, ಸಾಯಬೇಕು ಅನ್ನಿಸ್ತಿದೆ ಅಂತ ಎಲ್ಲ ಹೇಳಿದ್ದೀರಾ. ಸಾರಿ, ಯಾರು ಆ ಪ್ರಯತ್ನಗಳನ್ನು ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಮಗೆ ಖಂಡಿತ ಒಂದಿಲ್ಲ ಒಂದಿನ ಮುಂದೆ ಒಳ್ಳೆಯದಾಗುತ್ತೆ. ಈಗ ಗ್ರಹಗಳು ಬದಲಾವಣೆಯಿಂದ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಗ್ರಹಗಳ ಬದಲಾವಣೆ ಪ್ರತಿ ತಿಂಗಳು ನಡೀತಾ ಇರುತ್ತೆ. ಹಾಗಾಗಿ ನೀವು ಯೋಚನೆ ಮಾಡೋ ಹಾಗೆ ಏನೂ ಇಲ್ಲ. ಆದರೆ ನೀವು ರಾಹು ಇರೋದ್ರಿಂದ, ಎರಡನೇ ಧನಸ್ಥಾನದಲ್ಲಿ ರಾಹು ಕೂತಿರೋದ್ರಿಂದ ನಿಮಗೆ ಸ್ವಲ್ಪ ತೊಂದರೆಗಳು ಆಗ್ತಾ ಇದೆ. ಶನಿ ಮಹಾತ್ಮ ನೀವು ಅಂದರೆ ಸಾಡೆ ಸಾತಿಯಿಂದ ಮುಕ್ತಿ ದೊರಕಿದೆ, ಆದರೂ ಕೂಡ ಶನಿ ಪ್ರಭಾವ ಕೂಡ ನಿಮ್ಮ ಮೇಲಿರುತ್ತೆ. ಹಾಗಾಗಿ ನೀವು ಪ್ರತಿ ಶನಿವಾರ ಶನಿ ಟೆಂಪಲ್ಗೆ ಹೋಗೋದನ್ನು ಖಂಡಿತ ಮರಿಬೇಡಿ. ಶನಿ ಟೆಂಪಲ್ಗೆ ಹೋಗಿ ಎಳ್ಬತ್ತಿ ಹಚ್ಚಿ ಎಳ್ಳೆಣ್ಣೆಯನ್ನು ಕೊಟ್ಟು ದಾನ ಮಾಡಿ. ನಾ ಹೇಳಿದಾಗೆ ರಾಹು, ನೀವು ರಾಹು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿ, ಮತ್ತು ರಾಹು ಕೂಡ ನೀವು ಸ್ತೋತ್ರವನ್ನು ಪಠಿಸಿ ಮನೆಯಲ್ಲಿ, ದೇವರ ಮನೆಯಲ್ಲಿ ಕೂತ್ಕೊಂಡು ರಾಹುವನ್ನು ಪೂಜಿಸಿ, ಯಾವಾಗಲೂ ರಾಹುವನ್ನು ಪಠಿಸಿ, ಖಂಡಿತ ನೀವು ಮಕರ ರಾಶಿಯವ್ರಿಗೆ ಒಳ್ಳೆಯದಾಗುತ್ತೆ. ರಾಹು ಸ್ಟೋನ್ ತೊಗೊಂಡು ಬಂದು ನೀವು ಅಭಿಷೇಕ ಮಾಡಿ ಅದನ್ನಿಟ್ಟು ನೀವು ಕೈಯಲ್ಲಿ ನೀವೇನಾದರೂ ರಾಹುವನ್ನು ಪ್ರಾರ್ಥಿಸ್ಬೇಕಾದ್ರೆ ಆ ರಾಹು ಸ್ಟೋನನ್ನು ನೀವು ಕೈಯಲ್ಲಿ ಇಟ್ಕೊಂಡು ನೀವು ಪ್ರಾರ್ಥಿಸಬೇಕಾಗುತ್ತೆ. ಆಗ ರಾಹು ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮಕರ ರಾಶಿಯವರು ಮಾತ್ರ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಂ ಶನೀಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಪ್ರತಿದಿನ ರಾಶಿ ಭವಿಷ್ಯದೊಂದಿಗೆ ನಿಮಗೆ ಸಿಗ್ತಾನೆ ಇರ್ತೀನಿ, ಹೊಸ ಹೊಸ ಮಾಹಿತಿಯನ್ನು ಶೇರ್ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ನಿಮಗೆ ತಕ್ಷಣ ನೋಡ್ಬೋದು ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಯಾರು ಮಕರ ರಾಶಿಯವರು ಬೇಜಾರಾಗಬೇಡಿ. ಜೀವನದಲ್ಲಿ ಕಷ್ಟ ಸುಖಗಳು ಬಂದೇ ಬರುತ್ತೆ ಎಲ್ಲರಿಗೂ, ಎಲ್ಲ ರಾಶಿಯವ್ರಿಗೂ ಇರುತ್ತೆ ಕಷ್ಟ ಸುಖ ಅನ್ನೋದು. ನಾವು ಅದನ್ನು ಕಷ್ಟ ಬಂದಾಗ ಹಿಗ್ಗೋದು, ಸುಖ ಬಂದಾಗ ಹಿಗ್ಗೋದು, ಕಷ್ಟ ಬಂದಾಗ ಕುಗ್ಗೋದು ಮಾಡಬಾರ್ದು. ತಾಳ್ಮೆಯಿಂದ ಇದ್ದು ನಾವು ಈಕ್ವಲ್ ಆಗಿ ತೊಗೋಬೇಕಾಗುತ್ತೆ. ಪ್ರತಿಯೊಂದು ಕಷ್ಟಗಳನ್ನು ನಾವು ತಾಳ್ಮೆಯಿಂದ ಎದುರಿಸ್ಬೇಕಾಗುತ್ತೆ. ಯಾಕಂದರೆ ಕಷ್ಟಗಳು ಮರಕ್ಕೆ ಬರುತ್ತಾ ಅಂತ ಹೇಳ್ತಾರೆ, ಮನುಷ್ಯನಿಗಲ್ದಲೇ ಮರಕ್ಕೆ ಬರುತ್ತಾ? ಹಾಗಾಗಿ ನಾವು ಮನುಷ್ಯರಿಗೆ ಕಷ್ಟಗಳನ್ನು ಎಷ್ಟೇ ಕಷ್ಟ ಬಂದರೂ ಅದಕ್ಕೆ ಕುಗ್ಗದೆ ನಾವು ನಿಲ್ಲಬೇಕಾಗುತ್ತೆ. ಹಾಗಾಗಿ ಫ್ಯಾಮಿಲಿಗೋಸ್ಕರ ನಿಲ್ಲಬೇಕು. ಕೆಲವೊಂದು ಕಾರಣಗಳಿರುತ್ತೆ, ಮನೆಯಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದೇ ಇರುತ್ತೆ, ಎಲ್ಲರ ಮನೇಲೂ ಸಮಸ್ಯೆ ಇರುತ್ತೆ. ಹಾಗಾಗಿ ಆ ಸಮಸ್ಯೆಗೆ ಎದುರಿ ನಾವು ಯಾವುದೇ ರೀತಿ ತೊಂದರೆಗಳನ್ನು ಮಾಡ್ಕೋಬಾರ್ದಲ್ವಾ? ಹಾಗಾಗಿ ಪ್ರತಿಯೊಬ್ಬರು ತಾಳ್ಮೆಯಿಂದ ಕಾಯಬೇಕಾಗುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.